ಜನಕ್ಕೆ ಒಳ್ಳೆ ಕೆಲಸ ಅನ್ನೋದು ಏನು ಅಂತ ಗೊತ್ತಿಲ್ಲ, ಚಿಂತನೆ ಕಮ್ಮಿ ಇರುತ್ತೆ ಅನ್ನೋದೊಂದು ಡಿಫಾಲ್ಟ್. ಅವರಿಗೆ ಅಧ್ಯಯನ ಇರಬೇಕು, ಅನುಭವ ಇರಬೇಕು. ಹಿಂದಿನ ಸನಾತನ ಧರ್ಮದ ಗುರುಕುಲ ಸಿಸ್ಟಮನ್ನು ತನ್ನಿ ಕೃಷ್ಣ ಜಗದ್ಗುರು, ಅವ ಗುರುತಿಸಿ ಅದಕ್ಕೇನು ಮಾಡಬೇಕು ಅದು ಮಾಡ್ದ. ಕೆಲವರು ಅನ್ನೋ ಪ್ರಶ್ನೆಯಲ್ಲೇ ಉತ್ತರ ಉಂಟು, ಅದು ಕೆಲವರ ಅಭಿಪ್ರಾಯ. ಜನಕ್ಕೆ ಒಳ್ಳೆ ಕೆಲಸ ಅನ್ನೋದು ಏನು ಅಂತ ಗೊತ್ತಿಲ್ಲ. ಅವ್ರು ಒಳ್ಳೆ ಕೆಲಸ ಅನ್ನೋದು ಈಗ ಎದುರುಗಡೆ ಮನೆ ಕಾಂಪೌಂಡ್ ಒಡೆದು ಹಾಕೋದು ಒಳ್ಳೆ ಕೆಲಸ ಅಂತ ಹೇಳಿದರೆ ಹೇಳ್ಬೋದು, ನಾವು ಬಾರ್ಡರ್ ಇಲ್ಲದೆ ಬದುಕ್ತಾ ಇದ್ದೀವಿ ಅಂತ ಅವ್ನು ಹೇಳ್ತಾನೆ ಅಲ್ವಾ? ಯಾರ್ಯಾರು ವಯಸ್ಸಾದವರನ್ನು ದಬ್ಬಿಟ್ಟು ಅವ್ರ ದುಡ್ಡಲ್ಲಿ ಇನ್ಶೂರೆನ್ಸ್ ತಗೊಳೋದು ಒಬ್ರೊಬ್ರಿಗೆ ಒಳ್ಳೆ ಕೆಲಸ. ಎಷ್ಟೋ ಜನ ಅಪ್ಪ ಇನ್ನೇನು ರಿಟೈರ್ಮೆಂಟಿಗಿದ್ದಾರೆ ಅಂದರೆ ಮಕ್ಕಳೇ ಡೀಲ್ ಮಾಡಿ ಪ್ರಾಣ ತೆಗೆಯೋ ಸಿಚುವೇಶನಲ್ಲಿ ಈಗಿದ್ದೀವಿ. ಅಲ್ಲಿ ನಾವು ಥಿಂಕ್ ಮಾಡೋದು ಅವ್ರು ಅವ್ರ ಕೆಲಸ ಮಾಡಿದ್ದಾರೆ ಅಲ್ವಾ? ಅವ್ರು ಅವ್ರ ಕೆಲಸ ಮಾಡ್ತಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಪ್ರಪಂಚಕ್ಕೆ ಉತ್ತರ ಕೊಡಬೇಕು ಬಿಟ್ಟರೆ, ರಾವಣನನ್ನು ಜಗತ್ತು ನೋಡಿದೆ, ರಾಮನ ಬದುಕನ್ನು ನೋಡಿದೆ, ಶೂರ್ಪನಖಿ ಬದುಕನ್ನು ನೋಡಿದೆ, ಸೀತೆ ಬದುಕನ್ನು ನೋಡಿದೆ, ಹನುಮಂತನ ಬದುಕನ್ನು ನೋಡಿದೆ. ಯಾವ ಬದುಕು ನಮಗೆ ಅಂತ ನಾವು ಡಿಸೈಡ್ ಮಾಡಿದ್ವಿ. ಮತ್ತು ಇನ್ನೊಂದು, ಅಂಥವರನ್ನು ನಾನು ನೋಡಿದ ಹಾಗೆ ಚಿಂತನೆ ಕಮ್ಮಿ ಇರುತ್ತೆ ಅನ್ನೋದೊಂದು ಡಿಫಾಲ್ಟ್ ಅಲ್ವಾ? ಈಗ ಸುಮಾರು ಜನ ನಾವು ನಾವು ನಮ್ಮ ಅಭಿಪ್ರಾಯವನ್ನು ಮೊಬೈಲಲ್ಲಿ ಕಮೆಂಟ್ ಮಾಡ್ತೀವಿ. ಥಿಂಕ್ ಮಾಡಿ ಮಾಡೋದು ಬೇರೆ, ಇನ್ನೊಬ್ಬರು ಮಾಡಿದ್ದನ್ನು ನೋಡಿ ಕಾಪಿ ಮಾಡಿ ಮಾಡೋದು ಬೇರೆ, ಬಹುಮತದ ಕಮೆಂಟಿಗೆ ಜಾಸ್ತಿ ನಾವು ಕಮೆಂಟ್ ಮಾಡೋದು ಬೇರೆ, ಯಾರೋ ಒಬ್ಬ ಅದನ್ನು ವಿಮರ್ಶೆ ಮಾಡಿ ಕಮೆಂಟ್ ಮಾಡ್ತಾರೆ. ಅದರ ಅರ್ಥ ಏನು? ಅಲ್ಲಿ ವಿಮರ್ಶಾತ್ಮಕ ಬುದ್ಧಿ ಇರಬೇಕು, ಅವರ ಬುದ್ಧಿಯಲ್ಲಿ ಚಿಂತನೆಗಳ ಸೊಗಡಿರಬೇಕು, ಮತ್ತು ಅವರಿಗೆ ಅಧ್ಯಯನ ಇರಬೇಕು, ಅನುಭವ ಇರಬೇಕು. ಎಷ್ಟು ಇಲ್ಲದಾಗ ಒಳ್ಳೆಯದು ಕೆಟ್ಟದನ್ನು ವಿಶ್ಲೇಷಣೆ ಮಾಡೋ ವಿಚಾರಧಾರೆ ಸಿಗ್ತದೆ ಇಷ್ಟಿದ್ರೆ. ಇದು ಇಲ್ಲದೆ ಅವನೇನು ಡಿಸಿಷನ್ ತಗೊಂಡ್ರು ಅದೊಂಥರ ಸಣ್ಣ ಮಕ್ಳು ಹೇಳ್ದಾಗೆ ಕಂಪ್ಯೂಟ್ರೆಲ್ಲ ಕನ್ನಡಿ ಅಂತ. ಆ ಮಕ್ಕಳು ಕಂಪ್ಯೂಟ್ರ್ ಅಂತ ಒಪ್ಪೋದು ಯಾವಾಗ? ಅವ್ರು ಆರನೇ ಕ್ಲಾಸಿಗೆ ಹೋಗಿ ಪುಸ್ತಕದಲ್ಲಿ ಕಂಪ್ಯೂಟ್ರ್ ಅನ್ನೋ ಶಬ್ದ ನೋಡಿ, ಕಂಪ್ಯೂಟ್ರ್ ಅನ್ನೋ ವಸ್ತು ಇದೆ, ಅದ್ರ ಬಗ್ಗೆ ಟೀಚರ್ ಹೇಳಿಕೊಟ್ಟಾಗ ಅದನ್ನು ಒಪ್ತೀವಿ. ಈಗಿನ ಸಮಾಜಕ್ಕೆ ಗುರುಕುಲ ಸಿಸ್ಟಮ್ ತುಂಬ ಅಗತ್ಯ ಇದೆ. ತಾಯಿಯ ಮೋಹದಲ್ಲಿ ಬೆಳೆಯೋದು ಅಥವಾ ವಾರ್ಡನ್ನಿನ ಬೋರ್ಡಿಂಗಲ್ಲಿ ಬೆಳೆದು ಬೋರ್ ಹೊಡೆಯೋ ಮಕ್ಕಳು ಹೆರೋಕ್ಕಿಂತ ಹಿಂದಿನ ಸನಾತನ ಧರ್ಮದ ಗುರುಕುಲ ಸಿಸ್ಟಮನ್ನು ತನ್ನಿ. ಎಂಥ ಶ್ರೀಮಂತರ ಮಕ್ಕಳಾದರೂ ಗುರುಕುಲದಲ್ಲಿ ಕಷ್ಟಪಟ್ಟಾಗ ಅವರಿಗೆ ಜೀವನ ಏನು ಗೊತ್ತಾಗುತ್ತೆ. ಗುರು ಗುರುತಿಸ್ತಾನೆ, ತಾಯಿ ಗುರುತಿಸಲ್ಲ. ಗಾಂಧಾರಿ ದುರ್ಯೋಧನನ ತಪ್ಪು ಗುರುತಿಸಿಲ್ಲ, ಭೀಷ್ಮ ಗುರುತಿಸ್ತಾ ಹೇಳಿದ, ವರ್ಕೌಟ್ ಆಗಲಿಲ್ಲ. ಸೊ ಹಾಗಾಗಿ ಕೃಷ್ಣ ಜಗದ್ಗುರು, ಅವ ಗುರುತಿಸಿ ಅದಕ್ಕೇನು ಮಾಡಬೇಕು ಅದು ಮಾಡ್ದ.
ಗುರುಕುಲದಲ್ಲಿ ಗುರು ಸಾನ್ನಿಧ್ಯ ಅಂದರೆ ಜ್ಞಾನದ ನೆರಳಲ್ಲಿ ಬದುಕುದು. ನ್ಯಾಚುರಲ್ ಆಗಿ ಸಮಾನವಾಗಿ ಅನುಭವ ಜ್ಞಾನದ ಜೊತೆಗೆ ಬದುಕಿದಾಗ, ಈ I C I ಸಿಲಿ ಟಿ ವಿ ತೋರಿಸ್ಬಿಟ್ಟು ಹೇಳ್ತಾರೆ ಇದು ಸಮುದ್ರ ಅಂತ. ಇವನು ಸಮುದ್ರದ ಹತ್ರ ಹೋದಾಗ ಏನೂ ಗೊತ್ತಾಗಲ್ಲ. ನೋಡಿ, ಬೆಸ್ತರ ಮಕ್ಕಳು ನೀರಿಗೆ ಬಿದ್ದು ಸತ್ತ ಎಕ್ಸಾಂಪಲ್ ಕಮ್ಮಿ, ಆದರೆ ಶ್ರೀಮಂತರ ಮಕ್ಕಳು ನೀರಿಗೆ ಹೋಗಿ ಸತ್ತ ಎಕ್ಸಾಂಪಲ್ ಸುಮಾರಿದೆ. ಅದು ಅಧ್ಯಯನ, ಇದು ಅನುಭವ. ಸೊ ಅನುಭವಕ್ಕೆ ಒತ್ತು ಕೊಟ್ಟಿದ್ದು ಭಾರತ. ಹಾಗಾಗಿ ಇನ್ನು ಮುಂದೆ ಗುರುಕುಲ ಸಿಸ್ಟಮ್ ಎಲ್ಲರಿಗೆ ಹೆಲ್ಪ್ ಆಗ್ತದೆ ಅನ್ನೋದು ನನ್ನ ನಂಬಿಕೆ.